ಹಕ್ಕುಗಳ ಹೋರಾಟಕ್ಕೆ, ಮಾನವ ಹಕ್ಕುಗಳ ಹೋರಾಟಕ್ಕೆ, ಡಿಬಿಹಳ್ಳಿ ರೈತರ ಹೋರಾಟಕ್ಕೆ, ಡಿಬಿಹಳ್ಳಿ ರೈತರ ಹೋರಾಟಕ್ಕೆ, ಡಿಬಿಹಳ್ಳಿ ರೈತರನ್ನು ಮೋಸ ಮಾಡಿದ ಜಿಲ್ಲಾಧಿಕಾರಿಗಳಿಗೆ, ಡಿಬಿಹಳ್ಳಿ ಮಾಡಿದ ಜಿಲ್ಲಾಧಿಕಾರಿಗಳಿಗೆ, ಡಿಬಿಹಳ್ಳಿ ರೈತರನ್ನು ಮೋಸ ಮಾಡಿದ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಪಹಣಿಯನ್ನು ರದ್ದು ಮಾಡಿದ ಭದ್ರಾವತಿ ತಹಸೀಲ್ದಾರನಿಗೆ, ಪಹಣಿಯನ್ನು ರದ್ದು ಮಾಡಿದ ಭದ್ರಾವತಿ ತಹಸೀಲ್ದಾರನಿಗೆ, ಅರಣ್ಯವನ್ನು ಲೂಟಿ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ಅರಣ್ಯವನ್ನು ಲೂಟಿ ಮಾಡುತ್ತಿರುವ ಅರಣ್ಯಾಧಿಕಾರಿಗಳು ಬೇಕೇ ಬೇಕು. ಸಮಾಜವಾದಿ ನಾಯಕ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ, ಸಮಾಜವಾದಿ ನಾಯಕ ಕಾಗೋಡು ಕರ್ನಾಟಕ ರತ್ನ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಕಾಗೋಡು ತಿಮ್ಮಪ್ಪನವರಿಗೆ, ಕರ್ನಾಟಕ ರತ್ನ ಪ್ರಶಸ್ತಿ ಕಾಗೋಡು ತಿಮ್ಮಪ್ಪನವರಿಗೆ, ಕರ್ನಾಟಕ ರತ್ನ ಪ್ರಶಸ್ತಿ ಕಾಗೋಡು ತಿಮ್ಮಪ್ಪನವರಿಗೆ, ಕರ್ನಾಟಕ ರತ್ನ ಪ್ರಶಸ್ತಿ ಡಿಬಿಹಳ್ಳಿ ರೈತರ ಪಾದಯಾತ್ರೆಗೆ. ಡಿಬಿ ಸರ್, ಭಾರತ ದೇಶದಲ್ಲಿ ಕೆಲವೇ ಅತ್ಯುತ್ತಮ ರಾಜಕಾರಣಿಗಳಲ್ಲಿ ನಮ್ಮ ಶಿವಮೊಗ್ಗದ ಕಾಗೋಡು ತಿಮ್ಮಪ್ಪನವರು ಕೂಡ ಅತ್ಯುತ್ತಮ ರಾಜಕಾರಣಿಗಳು, ಸಮಾಜವಾದಿ ನಾಯಕರು, ಕಾಗೋಡು ಸತ್ಯಾಗ್ರಹದ ನಾಯಕರು, ಮತ್ತು ನಿರಂತರ ತೊಂಬತ್ತ್ಮೂರು ವರ್ಷಗಳಲ್ಲಿ ಈ ದೇಶದಲ್ಲಿ ಅತ್ಯಂತ ಸರಳ ಸಜ್ಜನಿಕೆಯಿಂದ ರಾಜಕಾರಣವನ್ನು ಮಾಡ್ಕೊಂಡು ಬಂದು ಏನು ಬಗರ್ಕುಂ ರೈತರು, ಅರಣ್ಯ ವ್ಯಾಪ್ತಿ ರೈತರಿರ್ಬೋದು, ನೈಂಟಿ ಫೋರ್ ಸಿ ಬಡವರಿಗೆ ಇವತ್ತೇನಾದರೂ ಮನೆಗಳು ಸಿಕ್ಕಿದೆ, ಜಮೀನು ಸಿಕ್ಕಿದೆ ಅಂದರೆ ಅದಕ್ಕೆ ಆ ಪುಣ್ಯಾತ್ಮ ಶ್ರೀ ಕಾಗೋಡು ತಿಮ್ಮಪ್ಪನವರೇ ಪ್ರಮುಖ ಕಾರಣರು. ಅಂಥ ಕಾಗೋಡು ತಿಮ್ಮಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ದುರದೃಷ್ಟ, ನಮ್ಮ ರಾಜ್ಯದ ದುರ್ದೈವ ಅದು. ಆದರೂ ಸಹ ಈಗಾಗಲೇ ವಯೋಸಹಜ ಅವರು ತಾಳ್ಮೆಯಲ್ಲಿದ್ದಾರೆ. ರಾಜ್ಯ ಸರ್ಕಾರವು ತಕ್ಷಣ ಅವ್ರಿಗೆ ಗೌರವವನ್ನು ಸೂಚಿಸಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು. ಜೊತೆಯಲ್ಲಿ ಡಾಕ್ಟ್ರೇಟನ್ನು ವಿಶ್ವವಿದ್ಯಾನಿಲಯಗಳು ತಕ್ಷಣ ಡಾಕ್ಟ್ರೇಟನ್ನು ಕೊಡಬೇಕು ಅನ್ನೋಂಥ ಒಂದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರಲ್ಲಿ ಭದ್ರಾವತಿಯ ಹೊಳೆಹೊನ್ನೂರು ವ್ಯಾಪ್ತಿಯ ಏನು ಡಿ ಬಿ ಹಳ್ಳಿ ಗ್ರಾಮದ ಎಡೇಳಿ ಸರ್ವೆ ನಂಬರ್ ಅರವತ್ತಾರರಲ್ಲಿ ಅರವತ್ತೆಂಟು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲೇ ಮಂಜೂರು ಮಾಡ್ತಾ ಗೋಚಲ. ಹಾಗಾಗಿ ನಿನ್ನೆ ಇಪ್ಪತ್ತೈದನೇ ತಾರೀಕಿಂದ ಡಿ ಬಿ ಹಳ್ಳಿಯಿಂದ ಜಿಮ್ಮ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿವರೆಗೂ ಸುಮಾರು ಐವತ್ತು ಕಿಲೋಮೀಟ್ರು ಪಾದಯಾತ್ರೆಯನ್ನು ಎಲ್ಲ ಹೆಣ್ಮಕ್ಳು, ರೈತರು ಅಲ್ಲಿಂದ ಕೂಡ ನಾವು ನ್ಯಾಯ ಕೇಳಕ್ಕೆ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಜಿಲ್ಲಾ ಮಂತ್ರಿ ಆದಂಥ ಎಸ್ ಮಧು ಬಂಗಾರಪ್ಪನವ್ರು ಇರ್ಬೋದು, ತಾವು ದಯಮಾಡಿ ಕಾಂಗ್ರೆಸ್ ಸರ್ಕಾರ ಏನಾದರೂ ರೈತರ ಪರ ಇದೆ ಅನ್ನೋದಾದರೆ, ಈಗ ನೀವು ರೈತರನ್ನ ಬೀದಿ ಪಾಲು ಮಾಡಿದ್ದೀರಿ, ತಕ್ಷಣ ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ನಮಗೆ ಪಾಣಿಯನ್ನು ಮುಂದುವರಿಸಬೇಕು. ಸರ್ವೆ ನಂಬರ್ ಅರವತ್ತಾರು ಏನಿದೆ ಅದೇ ಜಾಗವನ್ನು ಆ ರೈತರಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಪಾದಯಾತ್ರೆಯನ್ನು ಮುಂದುವರಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಮನಸ್ಸನ್ನು ಮಾಡಬೇಕು. ಈಗಾಗಲೇ.